ಪಾರಂಪರಿಕ ವೈದ್ಯ ವೃತ್ತಿಯನ್ನ ಕೆಲವರು ಮಾಡಿಕೊಂಡು ಬಂದಿರ್ತಾರೆ, ಇನ್ನು ಕೆಲವರು ನಾಟಿ ವೈದ್ಯವನ್ನ ಮಾಡ್ತಾ ಇದ್ದಾರೆ. ಎಲ್ಲ ಕಡೆ ಕಡ್ಡಾಯವಾಗಿ ಅಧಿಕೃತವಾಗಿ ಇರುವ ವೈದ್ಯರು ತಮ್ಮ ಆಸ್ಪತ್ರೆಯಲ್ಲಿ ನೀಲಿ ಹಾಗೂ ಹಸಿರು ಬಣ್ಣದ ನಾಮಫಲಕ ಅಳವಡಿಸಬೇಕೆಂದು ಸೂಚನೆ ನೀಡಲಾಗಿದೆ. ನಕಲಿ ವೈದ್ಯರ ವಿರುದ್ಧ ಮುಲಾಜಿಲ್ಲದೆ ಕ್ರಮ ಜರುಗಿಸಲಾಗುವುದು ಎಂದು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಬುಧವಾರ ಗೋಕಾಕ್ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡ್ತಾ ಹೇಳಿದ್ರು.
ಅದಕ್ಕಾಗಿ ಒಬ್ಬರನ್ನ ನೋಡ್ತಾರೆ, ಅದು ಸರ್ ಮುಂದೆ ಕಂಟಿನ್ಯೂ ಆಗುತ್ತೆ ಸರ್. ಅವರು ಹಾಂ ಸರ್, ನಕಲಿ ವೈದ್ಯರು ಸರ್.
ಯಾರು ನಕಲಿ ವೈದ್ಯರು? ಈಗ ನಕಲಿ ವೈದ್ಯರು ಈಗ ಇದರಲ್ಲಿ ಸಮಸ್ಯೆ ಏನಂತ ಹೇಳಿದ್ರೆ, ಕೆಲವರು ಈ ಪಾರಂಪರಿಕ ವೈದ್ಯ ಪದ್ಧತಿಗಳಲ್ಲಿ ಅವರು ಮಾಡ್ಕೊಂಡ್ ಬಂದಿರ್ತಾರೆ.
ಅಥಣಿಯಲ್ಲಿ ಕೂಡ ಸರ್ ಹಾಗೆ ಹೇಳಿದ್ದೆ ಸರ್ ಅಷ್ಟೇ ಸರ್.
ಕೆಲವರು ಕೆಲವರು ಆ, ಏನು ಈ ಆ, ನಾಟಿ ನಾಟಿ ವೈದ್ಯರು ಅಂತ ಹೇಳ್ತಾರೆ, ಅವ್ರು ಮಾಡ್ತಾರೆ.
ಹಾಂ ಸರ್, ನಾಟಿ ವೈದ್ಯ.
ಅದರಲ್ಲಿ ಕೆಲವರು ಅದನ್ನು ಉಪಯೋಗಿಸ್ಕೊಂಡು ಆ, ಏನಂತ ಹೇಳಿದ್ರೆ ಬೇರೆ ನಮ್ಮ ಅಲೋಪತಿ ಮೆಡಿಸಿನ್ಗಳೆಲ್ಲ ಕೊಡೋದು ಮಾಡ್ತಾ ಇದ್ದಾರೆ. ಅದರಿಂದ ಕ್ರಮ ತಗೊಳ್ಳೋದು ನಾವು ಹೇಳಿದೀವಿ. ಈಗ ಎಲ್ಲ ಕಡೆ ಕಡ್ಡಾಯವಾಗಿ ಬೋರ್ಡ್ಗಳನ್ನು ಹಾಕ್ಬೇಕು ಅಂತ ಹೇಳಿದೀವಿ. ಆ, ಇದೇನು ನೀಲಿ ಕಲರ್ ಇರುವಂತಹ ಬೋರ್ಡು ನಮ್ಮ ಅಲೋಪತಿ ಡಾಕ್ಟರ್ಸು ಮತ್ತು ಹಸಿರು ಕಲರ್ ಇರುವಂತಹ ಬೋರ್ಡ್ಗಳನ್ನ ಆಯುರ್ವೇದಿಕ್ ಡಾಕ್ಟರ್ಸ್ ಹಾಕ್ಬೇಕು ಅಂತ ಹೇಳಿದ್ದೀವಿ. ಮೊನ್ನೆ ಆಕ್ಟ್ ಅಲ್ಲೂ ಕೂಡ ಯಾರ್ಯಾರು ಈ ತರ ನಕಲಿ ವೈದ್ಯರಿದ್ದಾರೆ ಅವ್ರ ಮೇಲೆ ಇನ್ನೂ ತೀವ್ರವಾದ ಕ್ರಮ ತಗೊಳ್ಳೋದು ಕೂಡ ಹೊಸ ಕಾನೂನನ್ನು ಕೂಡ ಮೊನ್ನೆ ಅಸೆಂಬ್ಲಿಯಲ್ಲಿ ಪಾಸ್ ಮಾಡಿದ್ದೀವಿ. ಆದ್ರಿಂದ ಇಲ್ಲಿ ಸ್ಥಳೀಯ ಅಧಿಕಾರಿಗಳು ಅದಕ್ಕೆ ಹೆಚ್ಚು ಗಮನ ಕೊಟ್ಟು ಆ, ಅವ್ರ ಮೇಲೆ ಕ್ರಮ ತಗೊಳ್ಬೇಕು. ಆ,
ಒಂದು ಒಂದು ಇಲ್ಲಿ ಹಾಸ್ಪಿಟಲ್ ಅವರು ನಕಲಿ ವೈದ್ಯರನ್ನು ತಡೆಗಟ್ಟಲಿಕ್ಕೆ ಆಗಲಿ ಯಾವುದೂ ಕ್ರಮಗಳನ್ನು ಕೈಗೊಂಡಿಲ್ಲ.
ಆಯ್ತು, ನಾನು ಆ ಬಗ್ಗೆ ಪರಿಶೀಲನೆ ಮಾಡ್ತೀನಿ. ವೈದ್ಯರು ಹೇಳಿದ್ದೀವಿ.
ಸರ್ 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 ಕೆಲವು ಸರ್ ಕೆಲವು ಪ್ರಾಥಮಿಕ ವೈದ್ಯರು ಸರ್ ಏನು ಮಾಡ್ತಾ ಇದ್ದಾರೆ, ತಮ್ಮ ಕೊಡ್ತಾರೆ, ಆದರೆ ಪ್ರೈವೇಟ್ ಪ್ರೈವೇಟ್ ಹಾಸ್ಪಿಟಲ್ ವರ್ಕ್ ಮಾಡ್ತಾ ಇದ್ದಾರೆ ಸರ್. ಈಗಾಗಲೇ ಕನವಾದಲ್ಲಿ ಕೂಡ ಅದೇ ರೀತಿ ಆಗಿದೆ. ಅವ್ರ ಮೇಲೆ ಇನ್ನೂ ಕ್ರಮ ಆಗಿಲ್ಲ ಸರ್.
ಇಲ್ಲ ನೋಡಿ, ಅವರ ನಮ್ಮ ವೈದ್ಯರು ನಮ್ಮ ಒಂದು ಕೆಲಸ ಮಾಡುವಂತ ಸಮಯ ಬಿಟ್ಟು ನಂತರ ಅವರು ಖಾಸಗಿ ಪ್ರಾಕ್ಟೀಸ್ ಮಾಡೋದಕ್ಕೆ ಅವಕಾಶ ಇದೆ, ಕಾನೂನಲ್ಲಿ ಅವಕಾಶ ಇದೆ.
ಇದೆ ಸರ್.
ಅದು ನಮ್ಮ ಸಮಯದಲ್ಲಿ ಅವ್ರು ಬೇರೆ ಕಡೆ ಕೆಲಸ ಮಾಡಬಾರ್ದು.
ಸರ್ ಡ್ಯೂಟಿ ಎಟ್ ಡ್ಯೂಟಿ ಟೈಮ್ದಲ್ಲಿ ಮಾಡ್ತಾ ಇದ್ದಾರೆ ಸರ್.
ಅದಕ್ಕೆ ನಾವು ಈಗ ಹೊಸ ಒಂದು ಪದ್ಧತಿಯನ್ನು ಕೂಡ ಮಾಡಿದೀವಿ ಅಟೆಂಡೆನ್ಸ್ಗೆ. ಏನು ಎಲ್ಲಿ ವೈದ್ಯರೇ? ಹಾ ಆ, ಈಗ ಹಾ ಈಗ ಹೊಸ ಸಿಸ್ಟಮ್ ಅವರು ತಮ್ ಕೊಟ್ಬಿಟ್ಟು ಎಲ್ಲಿಂದ ಬೇಕಾದ್ರೆ ತಮ್ ಕೊಡ್ಬೋದಾಗಿತ್ತು.
ಸರ್ ಮಾ ಸರ್ ಮಾಧ್ಯಮದಲ್ಲಿ ಕೂಡ ಅದು ಪ್ರಸಾರ ಆಗಿದೆ ಸರ್ ಅದು.
ಈಗ ಆ ತಮ್ ಎಲ್ಲಿಂದ ಕೊಟ್ಟಿದ್ದಾರೆ ಅಂತಾನು ಕೂಡ ಅದು ಜಿಯೋ ಫೆನ್ಸ್ ಅಂತ ಮಾಡಿದೀವಿ. ಸೊ ಅವ್ರು ಇಲ್ಲೇ ಬಂದು ಇಲ್ಲೇ ಕೊಡ್ಬೇಕಾಗ್ತದೆ ಮತ್ತು ಅದನ್ನ ಆ, ಎರಡು ಬಾರಿ ಕೊಡ್ಬೇಕಾಗ್ತದೆ ಅಂತ ಮಾಡಿದೀವಿ ಅಲ್ವಾ? ಸೊ ಈಗ ಅವರು ಬೇರೆ ಕಡೆ ಇದ್ಕೊಂಡು ತಮ್ ಕೊಡಕ್ಕಾಗಲ್ಲ. ಹ್ಮ್ ಅವ್ರು ಇಲ್ಲೇ ಕೊಡ್ಬೇಕಾಗ್ತದೆ, ಅವ್ರ ಫೋನ್ ಮುಖಾಂತರ ಕೊಡ್ಬೇಕಾಗ್ತದೆ. ಸೊ ಅವ್ರ ಲೊಕೇಶನ್ ಕೂಡ ನಮ್ಗೆ ಗೊತ್ತಾಗ್ತದೆ, ಎಲ್ಲಿಗೆ ಬಂದಿದ್ರು, ಎಲ್ಲಿ ತಮ್ ಕೊಟ್ಟಿದ್ದಾರೆ, ಆ ಲೊಕೇಶನ್ ಕೂಡ ನಮ್ಗೆ ಮ್ಯಾಪ್ ಆಗ್ತದೆ. ಈಗ ಬೇರೆ ಕಡೆ ಇದ್ದಿಂದ ಪಿ ಎಚ್ ಸಿ ಎಲ್ಲೊಂದ್ ಕಡೆ ಬೇಕು ತಮ್ ಕೊಟ್ಬಿಡ್ಬೋದಾಗಿತ್ತು. ಈಗ ಈ ಆಸ್ಪತ್ರೆ ಕೆಲಸ ಮಾಡೋರು ಇಲ್ಲೇ ಕೊಡ್ಬೇಕು ಮತ್ತು ಅವ್ರ ಮೊಬೈಲ್ ಮುಖಾಂತರ ಅಲ್ವಾ, ಮೊಬೈಲ್ ಮುಖಾಂತರ ಕೊಡ್ಬೇಕು. ಅವಾಗ ನಮ್ಗೆ ಅವ್ರ ಲೊಕೇಶನ್ ಕೂಡ ಗೊತ್ತಾಗ್ತದೆ. ಅವ್ರ ಲೊಕೇಶನ್ ಬೇರೆ ಕಡೆಯಿಂದ ಕೊಟ್ಟರೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳಲ್ಲ. ಆ ತರದ ಒಂದು ಹೊಸ ಸಿಸ್ಟಮ್ ತಗೊಂಡ್ಬಂದಿದೀವಿ ಈಗ.
ಸರ್ ವೀಕ್ ಸರ್ ವಾರದೊಳಗೆ ಒಂದು ಸ ಒಂದು ದಿನಾನೂ ಸರ್ ಇರೋದಿಲ್ಲ ಸರ್ ಅವರು. ಹಾಂ ಸರ್.
ನೋಡಪ್ಪ, ನಮ್ಮ ಸಿಸ್ಟಮ್ ಅಲ್ಲಿ ನೂರೆಂಟು ಕೊರತೆಗಳು ಇದ್ದೇ ಇರ್ತದೆ. ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಮಾಡ್ತೀವಿ ಅಂತ ಹೇಳಕ್ಕಾಗಲ್ಲ. ಆದ್ರೆ ಈಗ ಸುಧಾರಣೆಗಳು ಮಾಡ್ತಾ ಇದೀವಿ. ಈಗ ಇದು ಹೊಸ ಸುಧಾರಣೆ ತಗೊಂಡ್ಬಂದಿದೀವಿ. ಇದಕ್ಕೆ ಸ್ವಲ್ಪ ವೈದ್ಯರೆಲ್ಲ ಇದಕ್ಕೆ ಅಬ್ಜೆಕ್ಷನ್ ಮಾಡ್ತಾ ಇದ್ದಾರೆ, ಏನ್ ಸರ್ ಅಂತ ಅದೆಲ್ಲ ಮಾಡ್ತಾ ಇದ್ದಾರೆ. ಆದ್ರೂ ಕೂಡ ಯಾರೇ ಇರ್ಬೋದು, ನರ್ಸೇ ಇರ್ಬೋದು, ಡಾಕ್ಟ್ರೇ ಇರ್ಬೋದು, ಟೆಕ್ನಿಷಿಯನ್ ಇರ್ಬೋದು, ಎಲ್ಲರೂ ಕೂಡ ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿಂದನೇ ತಮ್ಮ ಕೊಡಬೇಕು. ಈಗ ಬೆಂಗಳೂರು ಬೇಕಾದ್ರೆ ತಮ್ಮ ಕೊಡ್ಬೋದಾಗಿತ್ತು ಮೊದಲು, ಇಲ್ಲಿ ಇದ್ಕೊಂಡ್ ಬೇಕಾದ್ರೆ ಬೆಂಗಳೂರಲ್ಲೂ ಕೂಡ ಕೊಡ್ಬೋದಾಗಿತ್ತು. ಈಗ ಇಲ್ಲಿ ಡಾಕ್ಟ್ರು ಇದೇ ಜಾಗದಲ್ಲಿ ಇಲ್ಲಿಂದ ಕೊಟ್ರೆ ಮಾತ್ರ ಅದು ರಿಜಿಸ್ಟರ್ ಆಗ್ತದೆ. ಆ ಸಿಸ್ಟಮ್ ತಗೊಂಡ್ಬಂದಿದೀವಿ.
Sir Belagavi
so ಹೆಚ್ಚು ಅದರಿಂದ ಏನಾಗ್ತದೆ, ಅವರು ಒಂದು ಕಂಟ್ರೋಲ್ ಬರೋದಕ್ಕೆ ಸಾಧ್ಯ ಆಗಿದೆ. ಈಗ
sir Belagavi district hospital sanction sanction ಆಗಿತ್ತು, ಪ್ರೊಸೆಸ್ ನಡೆದೈತ್ರಿ.
ಇಲ್ಲಿ ಗೋಕಾಕ್ ಆಗೈತೆ ಅಂತ ಹೇಳಿ ಕೇಳಿದ್ವಿ ಸುದ್ದಿ.
ಸೊ ಅದ ಕನಗಾಂವದಲ್ಲಿ ಏನು ಪ್ಲಾನ್ ನಡೆದೈತೆ ಚರ್ಚೆ
ನನಗೆ ಅದ್ರ ಬಗ್ಗೆ ಕ್ಯಾನ್ಸರ್ ಬಗ್ಗೆ ಆಸ್ಪತ್ರೆ ಬಗ್ಗೆ ಗೊತ್ತಿಲ್ಲ.
ಕ್ಯಾನ್ಸರ್ ಹಾಂ.
ಅದು ಬಂದರೂ ಕೂಡ ಅದೇನಾಗ್ತದೆ, ಅದು ಸೂಪರ್ ಸ್ಪೆಷಾಲಿಟಿ ಆಗಿರೋದ್ರಿಂದ ವೈದ್ಯಕೀಯ ಶಿಕ್ಷಣ ಇಲಾಖೆಗೆ ಹೋಗ್ತದೆ. ನಾವು ಅದನ್ನು ನೋಡೋದು ಕ್ಯಾನ್ಸರ್ ಆಸ್ಪತ್ರೆ ಬಂದಾಗಿದೆಯಾ ಇಲ್ಲಿ?
ಸರ್, ಜಿಲ್ಲಾ ಆರೋಗ್ಯಾಧಿಕಾರಿ ಸರ್ ಅವರು.
ಹಾ,
ಗ್ರಾಮೀಣದಾಗೂ ಬಂದಾಗ
ಮಾಡಕ್ ಆಗೋದಿಲ್ಲ. ಯಾಕಂದ್ರೆ ಕಳೆದ ಐದು ವರ್ಷದಿಂದ ರಿಕ್ರೂಟ್ಮೆಂಟ್ ಮಾಡಿಲ್ಲ.
ಏನಕ್ಕೆ ಸರ್?
ಈಗ ಒಂದು ಏಳ್ನೂರು ಜನ ಈಗ ರಿಕ್ರೂಟ್ ಆಗಿ ಬರ್ತಾ ಇದ್ದಾರೆ.
ಡಿ ಎಚ್
ಫಾರ್ಮಸಿಸ್ಟು, ಟೆಕ್ನಿಷಿಯನ್ಸು, ನರ್ಸ್ಗಳೆಲ್ಲ ಬರ್ತಾ ಇದ್ದಾರೆ. ಮತ್ತು ಇನ್ ಕೆಲವುದನ್ನ ನಾನೀಗ ಪ್ರಸ್ತಾಪ ಮಾಡ್ತಾ ಇದ್ದೀವಿ, ಕಾಂಟ್ರಾಕ್ಟ್ ಮೇಲಾದ್ರೂ ತಗೊಳ್ಳೋದಕ್ಕೆ ಅಂತ. ಎಲ್ಲೆಲ್ಲಿ ಖಾಲಿ ಇದೆ ಟೆಕ್ನಿಷಿಯನ್ಗಳು, ನರ್ಸ್ಗಳು, ಕಾಂಟ್ರಾಕ್ಟ್ ಮೇಲಾದ್ರೂ ತಗೊಳ್ಳೋದಕ್ಕೆ ನಾನು ಎಫ್ ಡಿ ಜೊತೆ ಮಾತಾಡ್ತಾ ಇದ್ದೀನಿ.
ಸರ್, ಒಬ್ಬ ಜಿಲ್ಲಾ ಆರೋಗ್ಯ ಸರ್, ಒಬ್ಬರು ಜ ಅವರ
ಅಂದ್ರೆ ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ಅವ್ರು ಬರ್ಬೇಕಲ್ವಾ
ಬದಲಾವಣೆ ಬಗ್ಗೆ ಜೋರು ಚರ್ಚೆ ನಡೆದಿದೆ.
ಜಿಲ್ಲಾ ಆರೋಗ್ಯಾಧಿಕಾರಿ ಸರ್ ತನ್ನ ಕಚೇರಿಯಲ್ಲಿ ಕುತ್ಕೊಂಡು ಏನು ಸರ್?
ಅದ್ರ ಬಗ್ಗೆ ಈಗಾಗಲೇ ನಾವು ಅದ್ರ ಬಗ್ಗೆ ಶೋಕಾಸ್ ನೋಟಿಸ್ ಅವ್ರಿಗೆ ಕೊಟ್ಟಿದ್ದೀವಿ.
ಹಾಂ ಸರ್, ಹಾಂ ಸರ್.
ಕೊಟ್ಟುಬಿಟ್ಟು ಅವ್ರನ್ನ ಸದ್ಯಕ್ಕೆ ಬೇರೆ ಕಡೆ ಅವರು ಅಲ್ಲಿಂದ ಬೇರೆ ಕಡೆ ಕೆಲಸ ಮಾಡೋದಕ್ಕೆ ಅವ್ರು ಶಿಫ್ಟ್ ಮಾಡ್ತಾ ಇದ್ದಾರೆ.
ಸರ್ ಸಿ ಎಂ ಬದಲಾವಣೆಗೆ ಸರ್
ಸರ್?
ಸರ್, ಸಿ ಎಂ ಬದಲಾವಣೆ ಬಗ್ಗೆ ಸರ್.
ಇವತ್ತು ನೀವು ಬಂದಿದ್ದೀರಂತ ಇಲ್ಲೆಲ್ಲ ಸ್ವಚ್ಛತೆ ಮಾಡಿ
ಅದನ್ನ ಬಿಜೆಪಿ ಅವರು
ನೋಡಪ್ಪ, ಸಿ ಎಂ ಬದಲಾವಣೆ ಪ್ರಶ್ನೆನೇ ಇಲ್ಲ.
ಹಾಂ ಸರ್.
ಅದ್ರ ಬಗ್ಗೆ ಚರ್ಚೆ ಮಾಡೋದು ಕೂಡ ಅವಶ್ಯಕತೆ ಇಲ್ಲ.
ಸರ್.
ಆಮೇಲೆ ಸಿ ಎಂ ಅವ್ರು ಯಾವ ಹಗರಣನೂ ಮಾಡಿಲ್ಲ. ಅವ್ರು ಇಷ್ಟು ವರ್ಷ ರಾಜಕಾರಣದಲ್ಲಿ ಏನೇನೋ ಮಾಡ್ಬೋದಾಗಿತ್ತು. ಇದೆಲ್ಲ ಸುಮ್ಮನೆ ನಾವು ಮಾತಾಡೋದು ಅರ್ಥನೇ ಇಲ್ಲ.
ಅಂದ್ರೆ ಸಿಟಿ ಅವ್ರು ಏನು ಹೇಳ್ತಾರೆ ಸರ್, ದೀಪಾವಳಿ ಬರೋಳಗಾಗಿ ಸರ್ಕಾರ ಬಿದ್ದು ಹೋದಂತ ಹೇಳ್ತಾರೆ ಸರ್.
ಅವ್ರಿಗೆ ಅದೇ ಆಸೆ, ಅವ್ರಿಗೆ ಅದೇ ಆಸೆ. ಆದ್ರೆ ಈ ಸರ್ಕಾರನೂ ಬೀಳೋದಿಲ್ಲ, ಸಿ ಎಂ ಬದಲಾವಣೆ ಆಗಲ್ಲ. ನಾವು ಐದು ವರ್ಷ ಪೂರೈಸ್ತೀವಿ, ತದನಂತರ ಜನರ ಮುಂದೆ ಹೋಗಿ.
ಸರ್, ಅಂದ್ರೆ
ಸರ್ ಕಾಂಗ್ರೆಸ್ ಸರ್ಕಾರ ಸಿಎಂ ಬದಲಾವಣೆ ತಮ್ಮ ಚಾಯ್ಸ್ ಆಗಿದೆ.
ಸರ್, ದರ್ಶನ್ ದರ್ಶನ್ ಹಗರಣದಲ್ಲಿ ಮೂಡ ಹಗರದ್ರು
ಯಾರು ಆಕಾಂಕ್ಷೆ
ಸುಮಾರು ಜನ ಆಕಾಂಕ್ಷಿಗಳು
ಆಕಾಶ
ಸುಮ್ಮನೆ ಯಾರೋ ಕೇಳಿರ್ತಾರೆ,
ನಾನ್ ಸಿಎಂ ಆಗ್ತೇನೆ, ನಾನು ಲಕ್ಷ್ಮಣಪುರ ಹೋಗ್ತಾನೆ,
ಸರ್.
ಯಾರು ಎಲ್ರು ಹೇಳಿದ್ದಾರೆ.
ಸರ್, ತಾವು ಕೂಡ ರೇಸಿನಲ್ಲಿ ಇದ್ದೀರಾ ಅಂತ
ಸರ್
ತಾವು ಸಹ ಸಿಎಂ ರೇಸ್ನಲ್ಲಿ ಇದೆ.
ತಾವು ಕೂಡ ಇರ್ಬೋದು ಸರ್ ಈಗ
ಈಗ ದೇಶಪಾಂಡೆ ಅವರು ಮೊನ್ನೆ ಹೇಳಿದ್ದಾರೆ, ನಾನೇನ್ ಆಕಾಂಕ್ಷಿ ಅಲ್ಲ.
ಸರ್
ಯಾರೋ ಬಂದು ಕೇಳಿರ್ತಾರೆ, ಹೌದಪ್ಪ ನನಗೂ ಕೂಡ ಆಸೆ ಇದೆ ಅಂತ ಹೇಳಿರ್ತಾರೆ ಅಷ್ಟೇ. ಯಾರು ಆಕಾಂಕ್ಷಿ ಇಲ್ಲ, ಅದ್ರ ಬಗ್ಗೆ
ಸರ್, ದರ್ಶನ್ ಅವ್ರ ಹಗರಣದಲ್ಲಿ ಮೂಡ ಹಗರಣ ಮುಚ್ಚಾಕಿದ್ರು ಅಂತ
ಸರ್. ತಾ ಸರ್ ತಾ ಸರ್ ತಾವು ಕೂಡ ಸರ್.
ತಾವು ಆಕಾಂಕ್ಷಿ ರೀ.
ಹೇಳ್ತಿದ್ದಾರೆ
ಯಾರು ಆಕಾಂಕ್ಷಿ ಇಲ್ಲಪ್ಪ. ಸಿ ಎಂ ಇದ್ದಾರೆ, ಅವರೇ ಇರ್ತಾರೆ, ಅವರೇ ಮುಂದುವರಿಸ್ತಾರೆ.
ಸರ್.
ಮತ್ತು ಸರ್ಕಾರಕ್ಕೂ ಏನು ಸಮಸ್ಯೆ?
ದರ್ಶನ್ ಅವ್ರ ಹಗರಣದಲ್ಲಿ
ಕೆಲವು ಕುಂಠಿತ ಆಗ್ತಾ ಇದೆ ಅಂತ ಅವ್ರು ಕೇಳಿದ್ರು ಸರ್.
ಈಗ ನಾವು ಇವತ್ತು ಬಂದು ಖಾನಾಪುರದಲ್ಲಿ ಒಂದು ಹೊಸ ಆಸ್ಪತ್ರೆ ನಿರ್ಮಾಣ ಮಾಡಕ್ಕೆ ಬಂದಿದ್ದೀವಿ. ಇಲ್ಲಿಗೆ ಅಡಿಷನಲ್ ದುಡ್ಡನ್ನು ಕೂಡ ಸ್ವಲ್ಪ ಕೊಡ್ತಾ ಇದ್ದೀವಿ. ಇನ್ನು ಬೇರೆ ಬೇರೆ ಅನೇಕ ಕಾಮಗಾರಿಗಳನ್ನ ಶುರು ಮಾಡೋದಕ್ಕೆ ನಮ್ಮ ಇಲಾಖೆಯಿಂದಲೇ ಆಗ್ತಾ ಇದೆ.
ರಾತ್ರಿ ರಾತ್ರಿ ಪಾಳಿ
ಆಯ್ತು, ಅದೇ ತರ ಎಲ್ಲ ಇಲಾಖೆಗಳು ಮಾಡ್ತಾ ಇದ್ದಾವೆ.
ಕೇಳ್ಬೇಕು
ಯಾವತ್ತು ಕೂಡ ಯಾವ ಸರ್ಕಾರ ಕೂಡ ಎಷ್ಟು ಬೇಕಾದ್ರೂ ಕಾರ್ಯಕ್ರಮ ಮಾಡೋದಕ್ಕೆ ಹಣ ಇರೋದಿಲ್ಲ ಅಲ್ವಾ? ತನ್ನ ಇತಿಮಿತಿಲಿ ಕೆಲಸ ಮಾಡ್ಬೇಕು.
ಕೊನೆ ಕೊನೆಯದಾಗಿ ರಾತ್ರಿ ಪಾಳಿಯಲ್ಲಿ ರಾತ್ರಿ ಏನು ವೈದ್ಯರು ಇರ್ತಾರೆ, ಸೊ ನೈಟ್ ಡ್ಯೂಟಿ ಏನ್
ಸರ್. ದರ್ಶನ್ ಅವ್ರ ಹಗರಣದಲ್ಲಿ ಮೂಡ.
ನೈಟ್ ಡ್ಯೂಟಿ ಮಾಡೋರು ಸರಿಯಾಗಿರಲ್ಲ.
ಮಾಡ್ತಾರೆ, ಸೊ ಆ ವೈದ್ಯರು ಸರಿಯಾಗಿ ಸಿಗ್ತಿಲ್ಲ, ಸರಿಯಾಗಿ ಇದಾಗ್ತಿಲ್ಲ ಅನ್ನೋಂಥ ಒಂದು ಕೊರಗು ಇದೆ. ಸೊ ಅದನ್ನು ಯಾ ಯಾವ ರೀತಿ ನೀವು ನಿಮ್ಮ ಅಧಿಕಾರಿಗಳಿಗೆ ಸೂಚನೆ?
ಆಕ್ಸಿಡೆಂಟ್ ಆಗಿರುತ್ತೆ, ಆ ಟೈಮಲ್ಲಿ ಡಾಕ್ಟರ್ ಇರಲ್ಲ. ಬೆಳಗಾವಿ ಜಿಲ್ಲೆಯಲ್ಲಿ ಅದೊಂದು ಕೊರತೆ ಬಹಳ ಸರ್.
ಏನಪ್ಪ ಇಲ್ಲಿ ಅದೇ ಇಲ್ಲಿ ನಿಮ್ ತಾಲೂಕು ಇರೋದು ಟ್ವೆಂಟಿ ಫೋರ್ ಇಲ್ಲಿ ಇಲ್ಲಿ ಇರ್ತಾರೆ.
ಬೇರೆ ಕಡೆ ಕೆಲವು ಕಡೆ ಪಿ ಎಚ್ ಗಳೆಲ್ಲ ಅದು ಅಪ್ ಟು ಒಂದ್ ನಾಲ್ಕು ಗಂಟೆ ಐದು ಗಂಟೆವರೆಗೆ ಮಾತ್ರ, ಆಮೇಲೆ ಇರಂಗಿಲ್ಲ.
ಆ ಸಿಬ್ಬಂದಿಗೆ ಪಗಾರ ಕೊಡ್ತಾ ಇಲ್ಲ ಸರ್. ಸರ್, ಎನ್ ಜಿ ಒಗಳು ಸರಿಯಾಗಿ ಸಿಬ್ಬಂದಿಗೆ ಪಗಾರ ಕೊಡ್ತಾರೆ ಕಾಡಾಕೈತೆ. ಪಾಪ ಅವ್ರೆಲ್ಲ ಪ್ರಾಮಾಣಿಕ ದುಡಿಯಾತಾರ, ಆದ್ರೂ ಅವ್ರ ಪಗಾರ ಸರಿಯಾಗಿ ಸಿಗ್ತಾ ಇಲ್ಲ ಸರ್.
ಯಾವ್ದು?
ಇಲ್ಲಿ ನಿಮ್ಮ ಎನ್ ಜಿ ಒ ಲೋಕಲ್ ಹುಕ್ಕೇರಿ ಯಾವುದೋ ಎನ್ ಜಿ ಒ ಸರ್, ಇಲ್ಲಿ ಕಾಂಟ್ರಾಕ್ಟ್ ಬೇಸ್ ದುಡಿಯುವಂತ ಸಿಬ್ಬಂದಿಗಳಿಗೆ ಮೂರ್ ಮೂರು ತಿಂಗಳು ಪಗಾರ
ಔಟ್ಸೋರ್ಸ್ ಏಜೆನ್ಸಿ, ಔಟ್ಸೋರ್ಸ್ ಏಜೆನ್ಸಿಗಳು
ಅವ್ರ ಮೇಲೆ ಏನಾದ್ರು ಸೂಕ್ತ ಕ್ರಮ ತಗೋಬೇಕು ಸರ್. ಯಾಕಂದ್ರೆ ಅವ್ರ ಪರಿಸ್ಥಿತಿ ಭಾಳ ನಾಜೂಕಿರುವಾಗ ಅವ್ರು ಕೆಲಸ ಮಾಡಿ ಅವ್ರು ಸರಿಯಾಗಿ ಪಗಾರ ಸಿಗ್ತಾ ಇಲ್ಲ ಮೂರ್ ಮೂರು ತಿಂಗಳು.
ಈಗ ಅದರ ಬಗ್ಗೆ ಈಗ ಅನೇಕ ಕಡೆ ಏಜೆನ್ಸಿಗಳು ಸರಿಯಾಗಿ ಕೆಲಸ ಮಾಡ್ತದೆ ಹೇಳ್ತಾ ಇದ್ದಾರೆ. ಅದಕ್ಕೋಸ್ಕರ ನಾವೀಗ ಈ ಸಂಬಳಗಳನ್ನ ನೇರವಾಗಿ ಅವ್ರಿಗೆ ಕೊಡೋ ತರ ಮಾಡಿದ್ರೆ ಸರಿ ಹೋಗ್ಬೋದು ಅಂತ ಅದ್ರ ಬಗ್ಗೆ ನಾವು ಈಗ ಚರ್ಚೆ ಮಾಡ್ತಾ ಇದ್ದೀವಿ.
ಗೋಕಾಕ್ ಜಿಲ್ಲಾ ಸರ್, ಗೋ ಬಹು ಬೇಡಿಕೆ ಬಹುದಿನ ಬೇಡಿಕೆ ಸರ್. ಗೋಕಾಕ್ ಜಿಲ್ಲಾ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ಚರ್ಚೆ ಆಗಿದೆ ಸರ್? ಏನು ಚರ್ಚೆ ಆಗಿದೆ ಸರ್ ಜಿಲ್ಲೆ ಸರ್?
ಗೋಕಾಕ್ ನಾನು ಅದ್ರ ಬಗ್ಗೆ ಮಾತಾಡಕ್ ಹೋಗಲ್ಲ, ಸ್ಥಳೀಯರೆಲ್ಲ ಮಾತಾಡ್ತಾರೆ.
ಸರ್ ಸರ್ ಇನ್ನೊಂದು ಸ್ವಲ್ಪ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಎಲ್ಲ ಬರ್ರಿ.
ಒಟ್ಟು ಎಷ್ಟು ಡಾಕ್ಟರ್ಸ್ ಇರೋದು ಈಗ?
ಮೊಬೈಲ್ನಾಗ ಸ್ವಲ್ಪ.
ಎಲ್ಲ ಇದಾರ?
ಒಂದ್ ನಿಮಿಷ, ಒಂದ್ ನಿಮಿಷ.
ನಕಲಿ ವೈದ್ಯರ ಹಾವಳಿ ಜಿಲ್ಲೆಯಲ್ಲಿ ಮಾತ್ರವಲ್ಲ, ರಾಜ್ಯದಲ್ಲಿ ಕೂಡ ಹೆಚ್ಚಾಗಿದೆ. ನಕಲಿ ವೈದ್ಯರ ಮೇಲೆ ಕ್ರಮಗಳನ್ನು ಕೈಗೊಳ್ಳಲು ಸದನದಲ್ಲಿ ಕಠಿಣ ಕಾನೂನು ಕ್ರಮ ಜರುಗಿಸುವ ಕಾಯ್ದೆ ಜಾರಿಗೆ ತರಲಾಗಿದೆ ಎಂದರು. ರಾಜಶೇಖರ್ ಹಿರೇಮಠ್, ಕೆಎಂಎಂ ಕನ್ನಡ, ಬೆಳಗಾವಿ.